ಮನೋಜವಂ ಮಾರುತತುಲ್ಯವೇದಂ ಜಿತೇಂದ್ರಿಯಂ ಬುದ್ಧಿವಾತಾಂ ವರಿಷ್ಠಂ ವಾತಾತ್ಮಜಂ ವಾನರಾದೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಓಂ ಅಮ್ಮನುವತೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಯಾರಿಗೆ ಸೈಟ್ ಇದ್ದು ಕೂಡ ಮನೆ ಕಟ್ಟಕ್ಕಾಗ್ತಾ ಇಲ್ಲ ಗುರುಗಳೇ, ಎಷ್ಟು ಪ್ರಯತ್ನ ಮಾಡ್ತಾ ಇದ್ದೀನಿ ಮನೆ ಕಟ್ಟಕ್ಕಾಗ್ತಾ ಇಲ್ಲ. ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಸೈಟ್ ಇದ್ದು ಕೂಡ ಮನೆ ಕಟ್ಟಕ್ಕಾಗ್ತಾ ಇಲ್ಲ ಅಂತಕ್ಕಂಥವ್ರಿಗೆ ಈ ವಿಶೇಷ tantra ಪರಿಹಾರದಿಂದ ನಿಮಗೆ ಕೇವಲ ಆರು ತಿಂಗಳಾದ ನಂತರ ಖಂಡಿತವಾಗಿ ನಿಮಗೆ ಮನೆ ಕಟ್ಟತಕ್ಕಂಥ ಯೋಗಗಳು ಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತೆ. ಈ ಒಂದು ತಂತ್ರದ ಅನುಸಾರವಾಗಿ ನಿಮಗೆ ಮನೆ ಕಟ್ಟತಕ್ಕಂಥ ಯೋಗ ದ್ವಾದಶ ರಾಶಿಗಳಿಗೆ ಬಂದುಬಿಡತ್ತೆ. ಯಾರ್ಯಾರು ಪ್ರಯತ್ನವನ್ನು ಮಾಡ್ತಿದ್ದೀರೋ ನೋಡಬೇಕಾಗುತ್ತೆ. ನೋಡಿ, ಬಹಳ ಮುಖ್ಯವಾಗಿರ್ತಕ್ಕಂಥ ಈ tantra ಪರಿಹಾರಗಳು ಒಂದೇ ರೀ ಒಂದೇ ಸಲಕ್ಕೆ ಯಾವುದೇ ಆದಂಥ ಪರಿಣಾಮಕಾರಿಯಾದಂಥ ರಿಸಲ್ಟನ್ನು ಕೊಡಲ್ಲ. ಗುರುಗಳೇ, ನೀವು ಹೇಳ್ದೆ ಆಗಲೇ ಇಲ್ಲ ಗುರುಗಳೇ, ನಿಮ್ಮ ಜಾತಕದಲ್ಲಿ ಯಾವ ದಶ ನಡೀತಾ ಇದೆ, ಹಾಗೆ ಚತುರ್ಥ ಭಾವ ಪ್ರಾಮುಖ್ಯವಾಗಿದೆಯಾ, ಮನೆ ಕಟ್ಟತಕ್ಕಂಥ ಯೋಗ ಇದೆಯಾ, ಇವೆಲ್ಲ ವಿಚಾರಗಳನ್ನು ತಿಳ್ಕೊಂಡು ಈ ತಂತ್ರವನ್ನು ಮಾಡಬೇಕಾ. ಈ ತಂತ್ರದ ಅನುಸಾರವಾಗಿ ನಿಮಗೆ ಯೋಗಗಳು ಬರ್ತಕ್ಕಂಥದ್ದಿರುತ್ತೆ. ಯೋಗದ ಪರಿಣಾಮವಾಗಿ ಮನೆಯನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು ನಾವು ನೋಡ್ಬೋದು. ಅದೇ ರೀತಿಯಾಗಿ ಯಾವ ಒಂದು ವಿಚಾರದಲ್ಲಿ ಅಭಿವೃದ್ಧಿ ಬರುತ್ತೆ, ಹನ್ನೆರಡು ರಾಶಿಗಳದ್ದು ಕೂಡ ಮಾಡ್ಕೋಬೋದು ಈ ತಂತ್ರಗಳನ್ನ. ಈ ತಂತ್ರಗಳನ್ನ ಮಾಡೋದ್ರಿಂದ ಮ್ಯಾಕ್ಸಿಮಮ್ ಆ ಯೋಗಗಳು ಪ್ರಾಪ್ತಿ ಅಂತ ನೋಡಿದ್ವಿ. ವಿಶೇಷವಾಗಿ ನಾನು ಹೇಳಿದಾಗೆ ಒಂದು ಎರಡು ಮೂರು ನಾಲ್ಕು ಸತಿ ಆದರೂ ಮಾಡ್ಕೋಬೇಕಾಗುತ್ತೆ. ತದನಂತರ ನಿಧಾನಕ್ಕೆ ಮನೆ ಕಟ್ಟತಕ್ಕಂಥ ಯೋಗಗಳು ಬರುತ್ತೆ. ಸೈಟ್ ಇರಬೇಕು ನಿಮ್ಮದು ಮ್ಯಾಕ್ಸಿಮಮ್. ನೀವೇ ನೀವೇ ಮ್ಯಾಕ್ಸಿಮಮ್ ನಿಮ್ಮ ಜಾಗ ಇದ್ದು ಮಾತ್ರ ಕಟ್ಟಕ್ಕಾಗ್ತಿಲ್ಲ ಅಂತಕ್ಕಂಥವ್ರು ಈಗ ಮಾಡ್ಬೋದು. ಹೊಸದಾಗಿ ಸೈಟ್ ಇಲ್ಲ ಅಂದರೆ ಕಷ್ಟ. ಈ tantra ಯಾವ ರೀತಿಯಾಗಿ ದ್ವಾದಶ ರಾಶಿಗಳಿಗೆ ಬರುತ್ತೆ, ಹಾಗೆ ಯಾವ ವಾರಗಳಲ್ಲಿ ಮಾಡಬೇಕಾಗ್ತಕ್ಕಂಥದ್ದಿರುತ್ತೆ, ಜೊತೆಗೆ ಯಾವ ನಕ್ಷತ್ರ ಇರ್ತಕ್ಕಂಥ ಸಮಯದಲ್ಲಿ ಮಾಡಬೇಕಾಗುತ್ತೆ, ಇವೆಲ್ಲ ವಿಚಾರಗಳು ಬಹಳ ಪ್ರಾಮುಖ್ಯತೆ. ಮಂಗಳವಾರ ಹಾಗೆ ಶನಿವಾರ ಮಾಡ್ತಕ್ಕಂಥ ವಿಚಾರ ಇದು ಒಂದು. ವಿಶೇಷವಾಗಿ ನೋಡಿ, ನಕ್ಷತ್ರ ಅನುಸಾರವಾಗಿ ಕೂಡ ನಾವು ನೋಡಿದಾಗ ಆದಷ್ಟು ಕೂಡ ದ್ವಾದಶ ರಾಶಿಗಳಿಗೆ ನೋಡ್ಕೊಳ್ಳಿ. ಮೃಗಾಶಿರ ನಕ್ಷತ್ರದಲ್ಲಿ ಮಾಡ್ಬೋದು, ಚಿತ್ತಾ ನಕ್ಷತ್ರದಲ್ಲಿ ಮಾಡ್ಬೋದು, ಹಾಗೆ ಧನಿಷ್ಠಾ ನಕ್ಷತ್ರದಲ್ಲಿ ಮಾಡ್ಬೋದು. ಮಂಗಳವಾರ ಇವೆಲ್ಲ ಬಂತು, ಮೃಗಶಿರ, ಚಿತ್ತ, ಧನಿಷ್ಠಾ ನಕ್ಷತ್ರ, ಅಥವಾ ಯಾವುದೇ ವಾರ ಶನಿವಾರ ಮಂಗಳವಾರ ಯಾವ್ದು ಬಂದರೂ ಓಕೆ. ಆದರೆ ವಿಶೇಷವಾಗಿ ಈ ನಕ್ಷತ್ರಗಳು ಈ ವಾರಗಳಲ್ಲಿ ಬಂದಾಗ ಬಹಳ ಮುಖ್ಯವಾಗ್ತದೆ. ಹಾಗೆ ಅಶ್ವಿನಿ ನಕ್ಷತ್ರ, ಮಖ ನಕ್ಷತ್ರ, ಮೂಲಾ ನಕ್ಷತ್ರದಲ್ಲೂ ಕೂಡ ಬಂದು ಮಂಗಳವಾರ ಬಂದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ಹಾಗೆ ಪುಷ್ಯ ನಕ್ಷತ್ರ, ಅನುರಾಧ ನಕ್ಷತ್ರ, ಉತ್ತರ ಭಾದ್ರಪದ ನಕ್ಷತ್ರ, ಈ ಮೂರು ನಕ್ಷತ್ರದಲ್ಲಿ ಶನಿವಾರ ಬಂತ ಮ್ಯಾಕ್ಸಿಮಮ್ ಮಾಡ್ಬೋದು. ಈ ತಂತ್ರಾನುಸಾರವಾಗಿ ಹನ್ನೆರಡು ರಾಶಿಯವರು ಏನು ಮಾಡಬೇಕಾಗುತ್ತೆ, ಇದಕ್ಕೆ ಬಹಳ ಬಾಕಿರ್ತಕ್ಕಂಥದ್ದು ಒಂದೊಂದು ಹೇಳ್ತೀನಿ, ಬರ್ಕೊಳ್ಳೋದಾದ್ರೆ ಬರ್ಕೊಳ್ಳಿ. ಬಹಳ ಮುಖ್ಯವಾಗಿ ಮೇಷರಾಶಿಯವರು ಒಂದು ಬಿಳಿಯ ಬಟ್ಟೆಯನ್ನು ತಗೊಳ್ಳಿ.
ಬಿಳಿಯ ಬಟ್ಟೆಯನ್ನು ತಗೊಂಡು ಆ ಜಾಗದ ಮಣ್ಣನ್ನು ತಗೋಬೇಕಾಗ್ತದೆ. ನೀವು ಯಾವುದು ನಿವೇಶನ ಇರ್ತದೋ ಆ ಜಾಗದ ಮಣ್ಣನ್ನು ತಗೊಂಡು ಒಂಬತ್ತು ಮೆಣಸಿನಕಾಯಿ, ಒಣಮೆಣಸಿನಕಾಯಿ ಅದರೊಳಗೆ ಹಾಕ್ಕೊಳ್ತಕ್ಕಂಥ ಕೆಲಸ ಮಾಡಿ. ಅವತ್ತಿನ ದಿನ ಬೆಳಗ್ಗೆ ಮುಹೂರ್ತ ಭಾಗವನ್ನು ನೋಡಿಕೊಂಡು ನೀವು ಆ ದಿನ ಯಾವತ್ತು ತಗೊಂಬರ್ತೀರೋ ಆ ಮುಹೂರ್ತ ಭಾಗವನ್ನು ಬೆಳಗ್ಗೆ ನೋಡಿಕೊಂಡು ತದನಂತರ ಅದನ್ನು ನಿಮ್ಮ ದೇವರ ಕೋಣೆಯಲ್ಲಿಟ್ಟು ಅರಿಶಿಣ ಕುಂಕುಮ ಪೂಜಾ ಹೂವುಗಳಿಂದ ನೈವೇದ್ಯಗಳಿಂದ ಅದನ್ನು ಪೂಜೆ ಮಾಡಿ ಸಂಕಲ್ಪವನ್ನು ಮಾಡಿಕೊಂಡು ತದನಂತರ ಸಂಜೆ ಶುಭ ಮುಹೂರ್ತದಲ್ಲಿ ಅಥವಾ ಗೋಧೂಳಿ ಲಗ್ನದಲ್ಲಿ ಅದೇ ಜಾಗಕ್ಕೆ ಅದನ್ನು ಹಾಕಬೇಕಾಗುತ್ತೆ. ಅದೇ ಜಾಗಕ್ಕೆ ಹಾಕಿ ಅಲ್ಲಿ ಮುಚ್ಚತಕ್ಕಂಥ ಪ್ರಕ್ರಿಯೆಯನ್ನು ಮಾಡಿ. ಇದನ್ನು ಹಲವಾರು ಬಾರಿ ಮಾಡಬೇಕಾಗ್ತದೆ. ಹಾಗೆ ಎರಡನೇ ರಾಶಿ ವೃಷಭ ರಾಶಿಯವರು, ನನ್ನ ಸೈಟ್ ಇದೆ ಗುರುಗಳೇ, ಮನೆ ಕಟ್ಟಕ್ಕಾಗ್ತಿಲ್ಲ ಅಂತಕ್ಕಂಥವ್ರು ಒಂದು ಕೇಸರಿಯ ಬಟ್ಟೆಯನ್ನು ತಗೊಳ್ಳಿ. ಕಿತ್ತಳೆಯ ಬಣ್ಣದ ಬಟ್ಟೆಯನ್ನು ತಗೊಂಡು ಆ ಜಾಗದ ಮಣ್ಣು ಜೊತೆಗೆ ಅದಕ್ಕೆ ಅರಿಶಿಣದ ಕೊಂಬನ್ನು ಹಾಕ್ಕೊಳ್ಳಿ. ಪ್ರಮಾಣ ಎಷ್ಟು ಅಂತ ಇಲ್ಲ, ಅರಿಶಿಣದ ಕೊಂಬನ್ನು ಹಾಕಿ ನಿಮ್ಮ ಮನೆಯ ಕೋ ದೇವರ ಕೋಣೆಯಲ್ಲಿಟ್ಟು ಪೂಜೆ ಪುನಸ್ಕಾರಗಳನ್ನು ಮಾಡಿ ತದನಂತರ ಅವತ್ತಿನ ದಿನ ನೀವು ಆ ಆ ಸ್ಥಳವನ್ನು ಹಾಕಿ ಅಲ್ಲಿ ಮುಚ್ಚತಕ್ಕಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಹಾಗೆ ಮಿಥುನ ರಾಶಿಯವರು ನೋಡ್ಕೊಳ್ಳಿ, ನಕ್ಷತ್ರಗಳು ಕೂಡ ಬಹಳ ಮುಖ್ಯ ಆಗುತ್ತೆ, ವಾರ ಕೂಡ ಮುಖ್ಯ ಆಗುತ್ತೆ. ಮಂಗಳವಾರದ ದಿವಸ ನಾನು ಹೇಳ್ದಾಗೆ ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರ, ಹಾಗೆ ಅಶ್ವಿನಿ, ಮಖ, ಮೂಲ ನಕ್ಷತ್ರಗಳಲ್ಲೂ ಕೂಡ ಮಾಡಬಹುದು. ಹಾಗೆ ಮಿಥುನ ರಾಶಿಯವರು ಮಾಡ್ತಕ್ಕಂಥದ್ದು ಹಸಿರು ಬಟ್ಟೆ ತಗೊಳ್ಳಿ. ಹಸಿರು ಬಟ್ಟೆ, ಆ ಜಾಗದ ಮಣ್ಣು, ಜೊತೆಗೆ ಬೇವಿನ ಬೀಜ ಅಂತ ನೋಡಿ. ಈ ಬೇವಿನ ಬೀಜವನ್ನು ತಕೊಂಡು ಅದರಲ್ಲಿ ಹಾಕ್ಕೊಂಡು ಮನೆಯಲ್ಲಿಟ್ಟು ಪೂಜೆ ಮಾಡಿ ತದನಂತರ ಇದನ್ನು ಶನಿವಾರ ಮಾಡಿದ್ರೆ ತುಂಬ ಒಳ್ಳೆಯದು. ಈ ರಾಶಿಯವರು ಈ ಶನಿವಾರ ಈ ನಕ್ಷತ್ರ ಬಂದಿದ್ರೆ ಇದ್ದಿದ್ದು ಒಳ್ಳೆಯದು. ಆದರೆ ಯಾವುದೋ ನಕ್ಷತ್ರ ಇಲ್ಲ ಅಂದ್ರೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ಅಲ್ಲಿ ಪೂಜೆ ಮಾಡಿ ತದನಂತರ ಆ ಸ್ಥಾನಕ್ಕೆ ಹಾಕಿ ಮುಚ್ಚತಕ್ಕಂಥ ಕೆಲಸ ಮಾಡಿ ಸಾಯಂಕಾಲದವರೆಗೂ. ಹಾಗೆ ಸಿಂಹರಾಶಿಯವರು ಕಡು ಕೆಂಪು ಅಂದರೆ ಹಿಮೋ ಜಾಸ್ತಿ ಡಾರ್ಕ್ ರೆಡ್ ಕಲರ್ ಬಟ್ಟೆ ತಗೊಳ್ಳಿ. ಆ ಜಾಗದ ಮಣ್ಣು, ಒಂದು ತೆಂಗಿನಕಾಯಿ ಅದರೊಳಗೆ ಹಾಕ್ಕೊಳ್ಳಿ, ಪೂಜೆಯನ್ನು ಮಾಡಿ ತದನಂತರ ಸಂಜೆ ಗೋಧೂಳಿ ಲಗ್ನದಲ್ಲಿ ನೀವು ಆ ನಿವೇಶನ ಇರ್ತಕ್ಕಂಥ ಜಾಗದಲ್ಲಿ ಹೂತಾಕಿ ಅದನ್ನು. ಅದೇ ರೀತಿಯಾಗಿ ಕನ್ಯಾ ರಾಶಿಯವರು ಮಾಡ್ತಕ್ಕಂಥದ್ದು ತಿಳಿ ಹಳದಿ ಬಟ್ಟೆಯನ್ನು ತಕೊಳ್ಳಿ. ಆ ಜಾಗದ ಮಣ್ಣು, ಒಂದು ಹವಳವನ್ನು ಹಾಕ್ಕೋಬೇಕು. ಅದರಲ್ಲಿ ಒಂದು ಹವಳವನ್ನು ಹಾಕ್ಕೊಂಡು ಪೂಜೆ ಮಾಡಿ ತದನಂತರ ಆ ಜಾಗಕ್ಕೆ ಹಾಕ್ತಕ್ಕಂಥ ಕೆಲಸ ಮಾಡಿ. ಹಾಗೆ ತುಲಾರಾಶಿಯವರು ನೋಡಿ, ತುಲಾರಾಶಿಯವರು ಒಂದು ಕಪ್ಪು ವಸ್ತ್ರವನ್ನು ತಗೊಳ್ಳಿ, ಆ ಜಾಗದ ಮಣ್ಣನ್ನು ತಗೊಳ್ತಕ್ಕಂಥ ಕೆಲಸ ಮಾಡಿ ಒಂದು ಬೆಳ್ಳಿಯ ಕಾಯನ್ನ ಹಾಕ್ಕೊಳ್ಳಿ. ಬೆಳ್ಳಿಯ ಕಾಯಿನ ಹಾಕ್ಬೇಕು, ಒಳ್ಳೇದಾಗ್ತದೆ. ಬೆಳ್ಳಿಯ ಕಾಯಿನನ್ನು ಹಾಕ್ಕೊಂಡು ಪೂಜೆಯನ್ನ ಮಾಡಿ.
ತದನಂತರ ಸಂಧ್ಯಾ ಸಮಯದಲ್ಲಿ ಅದನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಅದೇ ರೀತಿಯಾಗಿ ಅದು ಸಾಧ್ಯವಾದರೆ ನೀವು ಮಾಡ್ತಕ್ಕಂಥದ್ದು ಶನಿವಾರ ಮಾಡಿಕೊಳ್ಳಿ, ಒಳ್ಳೆಯದಾಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರು ಮಾಡ್ತಕ್ಕಂಥದ್ದು ಒಂದು ನೀಲ, ಕಡು ನೀಲಿ ಇರ್ತಕ್ಕಂಥದ್ದು, ಕಡು ನೀಲ ವಸ್ತ್ರವನ್ನು ತಗೊಳ್ತಕ್ಕಂಥ ಕೆಲಸ ಮಾಡಿ. ಆ ಜಾಗದ ಮಣ್ಣನ್ನು ತಗೊಳ್ಳಿ, ಇಲ್ಲಿ ಹಸಿರು ಏಲಕ್ಕಿಯನ್ನು ಅದರೊಳಗೆ ಹಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಇದನ್ನು ಬೆಳಗ್ಗೆ ಶುಭ ಮುಹೂರ್ತದಲ್ಲಿ ತಾಂಬರ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ ಸ್ನೇಹಿತರೆ. ಶುಭ ಮುಹೂರ್ತಗಳಲ್ಲಿ ತಾಂಬನ್ನಿ. ಮಂಗಳವಾರ ಭಾಳ ಶ್ರೇಷ್ಠವಾಗಿರ್ತಕ್ಕಂಥ ವೃಶ್ಚಿಕ ರಾಶಿಯವರಿಗೆ ಮಂಗಳ ಆಧಿಪತ್ಯ ಇರೋದ್ರಿಂದ ಸಾಧ್ಯವಾದಷ್ಟು ನೀವು ಅದನ್ನು ತಗೊಂಬಂದು ಮನೆಯಲ್ಲಿ ಪೂಜೆ ಮಾಡಿ, ತದನಂತರ ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಆ ಸಮಯದಲ್ಲಿ ಆ ಜಾಗಕ್ಕೆ ಹಾಕಿ ಮುಚ್ಚತಕ್ಕಂಥ ಕೆಲಸ ಮಾಡಿ. ಅದೇ ರೀತಿಯಾಗಿ ಧನುರ್ರಾಶಿಯವರು ನೋಡೋದಾದರೆ ಒಂದು ಹಳದಿ ಬಟ್ಟೆ, ಆ ಜಾಗದ ಮಣ್ಣು, ಜೊತೆಗೆ ಒಂದು ಬೆಳ್ಳಿಯ ನಾಣ್ಯ ಅಂತ ನೋಡ್ತೀವಿ. ಬೆಳ್ಳಿಯ ನಾಣ್ಯ ಸ್ಕ್ವಯರ್ ಆಗಿರಬೇಕು, ಅದು ರೌಂಡ್ ಆಗಿರೋದು ಬೇಡ. ಸ್ಕ್ವಯರ್ ಆಗಿರ್ತಕ್ಕಂಥ ಬೆಳ್ಳಿಯ ನಾಣ್ಯವನ್ನು ಅದರಲ್ಲಿ ಹಾಕಿ ಪೂಜೆಯನ್ನು ಮಾಡಿ ತದನಂತರ ಸಂಜೆ ಅಲ್ಲಿ ಹಾಕ್ತಕ್ಕಂಥ ಕೆಲಸ. ಅದೇ ರೀತಿಯಾಗಿ ಮಕರ ರಾಶಿಯವರು ಮಾಡ್ತಕ್ಕಂಥದ್ದು ಕೆಂಪು ವಸ್ತ್ರ, ಆ ಜಾಗದ ಮಣ್ಣು, ಬ ಹಂಗೆ ಅದೇ ಥರ ಮೆಣಸನ್ನು ಹಾಕೋಬೇಕಾಗ್ತದೆ ಸ್ನೇಹಿತರೆ. ಮೆಣಸನ್ನು ಹಾಕ್ಕೊಂಡು ಪೂಜೆ ಪುನಸ್ಕಾರಗಳನ್ನು ಮಾಡಿ ಸಂಕಲ್ಪ ಸಹಿತವಾಗಿ ಆ ಒಂದು ಜಾಗಕ್ಕೆ ಸಾಯಂಕಾಲ ಹಾಕಿ ಪೂ ಬರ್ತಕ್ಕಂಥದ್ದು ಬಹಳ ಮುಖ್ಯ. ಅದೇ ರೀತಿಯಾಗಿ ಕುಂಭರಾಶಿಯವರು ಮಾಡ್ತಕ್ಕಂಥ ಕೆಲಸ, ಕುಂಭರಾಶಿಯವರು ಒಂದು ರೇಷ್ಮೆ ವಸ್ತ್ರ ತಗೊಳ್ಳಿ, ಅದರಲ್ಲಿ ಆ ಜಾಗದ ಮಣ್ಣನ್ನು ತಗೊಳ್ಳಿ, ತದನಂತರ ಅದಕ್ಕೆ ಹೆಸರು ಕಾಳುಗಳನ್ನು ಹಾಕ್ಕೊಳ್ಳಿ. ಹೆಸರು ಕಾಳುಗಳನ್ನು ಹಾಕಿ ತದನಂತರ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಆ ಜಾಗಕ್ಕೆ ಹಾಕ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ ಸ್ನೇಹಿತರೆ. ಕೊನೆಯದಾಗಿ ಮೀನರಾಶಿಯವರು ಮಾಡ್ತಕ್ಕಂಥ tantra ಏನು? ಒಂದು ಕಡುನೀಲಿ ಆಗಿರ್ತಕ್ಕಂಥ ಬಟ್ಟೆ, ತುಂಬ ಡಾರ್ಕ್ ಬ್ಲೂ ಇರ್ತಕ್ಕಂಥದ್ದು, ಆ ಜಾಗದ ಮಣ್ಣನ್ನು ತಗೊಳ್ಳಿ, ಜೊತೆಗೆ ಅದರಲ್ಲಿ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ಳಿ. ನೋಡಿ, ಭಾಳ ವಿಶೇಷವಾಗಿ ಜೀರಿಗೆ ನಿಮಗೆ ಭಾಳ ಕೆಲಸ ಮಾಡಿಬಿಡುತ್ತೆ. ಜೀರಿಗೆಯನ್ನು ಹಾಕ್ಕೊಂಡು ಆ ದಿನ ಪೂಜೆಯನ್ನು ಪುನಸ್ಕಾರಗಳನ್ನು ಮಾಡ್ಕೊಳ್ಳಿ. ಪೂಜಾ ಪುನಸ್ಕಾರಗಳನ್ನು ಮಾಡಿಕೊಂಡು ಷೋಡಶೋಪಚಾರ ಪೂಜೆ, ತದನಂತರ ಆ ಜಾಗಕ್ಕೆ ಮಣ್ಣನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ. ಈ ಹಾಗೆ ಇದೇ ರೀತಿಯಾಗಿ ನೀವು ದ್ವಾದಶ ರಾಶಿಗಳು ಆಗಿಂದಾಗೆ ಪುನರಾವರ್ತನೆ ಒಂದ್ಸತಿ ಮಾಡಿದೆ ಗುರುಗಳು ಯಾಕೋ ಬರಲಿಲ್ಲ, ಖಂಡಿತ ತಂತ್ರಾನುಸಾರವಾಗಿ ಯಾವುದೇ ಮಾಡ್ತಕ್ಕಂಥ ಕೆಲಸ ಒಂದು ಬಾರಿಗೆ ಖಂಡಿತ ಫಲಗಳನ್ನು ಕೊಡೋದು ಕಷ್ಟ ಆಗ್ತದೆ. ಸಾಧ್ಯವಾದಷ್ಟು ಹಲವಾರು ಬಾರಿ ರಿಪಿಟೇಷನ್ಸ್ ಮಾಡಿ ಮ್ಯಾಕ್ಸಿಮಮ್ ಇವು ತಂತ್ರದ ಪರಿಣಾಮವಾಗಿ ನಿಮಗೆ ಯೋಗದ ಮೂಲಕ ಮನೆ ಕಟ್ಟತಕ್ಕಂಥ ಸಾಧ್ಯತೆಗಳು ಬಂದ್ಬಿಡುತ್ತೆ. ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನೀವು ನಿಮ್ಮ ಅನಿಸಿಕೆ ಅಭಿಪ್ರಾಯ ಜೊತೆ ಈ ಕಾರ್ಯಗಳನ್ನು ಮಾಡ್ಕೊಳ್ಳಿ, ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.